ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತು ಕರಿಮಣಿ ಸಂಚಿಕೆ ಏನಾಗುತ್ತಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಯಾರೂ ಒಪ್ಪೋದಿಲ್ಲ, ಏನಿಲ್ಲ. ಆವಾಗ ಕರ್ಣ ಹೇಳ್ತಾನೆ, ಯಾರು ತೆಗೆಸ್ಕೊಳ್ಳಿ ಬಿಡಲಿ, ನಾವು ತೆಗೆಸ್ಕೊಳ್ಳೋಣ ಬಾ ಅಂತ ಕರೀತಾನೆ. ಅದಕ್ಕೆ ಸಾಹಿತ್ಯ ಹೇಳ್ತಾಳೆ, ಬೇಡ ಕರ್ಣ, ಮನೇಲಿ ಯಾರಿಗೂ ಇಷ್ಟ ಇಲ್ಲ ಏನಿಲ್ಲ, ಬೇಡ, ಪರವಾಗಿಲ್ಲ, ನೆಕ್ಸ್ಟ್ ಸಲ ನೋಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಅರುಂಧತಿ ಹೇಳ್ತಾಳೆ, ಸಾಹಿತ್ಯ ಹೇಳೋದು ನಿಜ ಕರ್ಣ, ಬೇಡ, ಮನೇಲಿ ಯಾರ ಮನಸ್ಸು ನೆಮ್ಮದಿ ಇಲ್ಲ, ಆಮೇಲೆ ನೋಡೋಣಂತೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಎಲ್ಲರೂ ಹೊರಟೋಗ್ತಾರೆ. ಅದಕ್ಕೆ ಪಾಪಮ್ಮನೂ ತುಂಬ ಫೀಲ್ ಮಾಡ್ಕೊತಾಳೆ. ಇವಳು ಸಾಹಿತ್ಯ ಕುಸ್ತು ಕೆಳಗಡೆ ಬಿದ್ದುಬಿಡ್ತಾಳೆ. ಏನಾಗ್ತಿದೆ ಅಂತ ಗೋಡೆ ಹೋಗಿ ನೋಡ್ತಾಳೆ. ಫ್ಯಾಮಿಲಿ ಫೋಟೋ ಕೊನೆಗೂ ತೆಗ್ಸೋಕ್ಕಾಗಲಿಲ್ಲ, ಏನಾಗ್ತಿದೆ ಅಂದರೆ ರಾಧಾ ಮೇಡಮ್ ಹೇಳ್ತಿರೋದು ನಿಜ, ನಾವೇನು ಖುಷಿಯಾಗಿರ್ತೀವೋ ಅದ್ರ ಮಧ್ಯದಲ್ಲಿ ಏನಾರು ಒಂದು ತೊಂದರೆ ಬರುತ್ತೆ ಅಂತ ಅವ್ರು ಹೇಳಿದರು. ಅವ್ರು ಹೇಳಿದಾಗೆ ಆಗ್ತಾಯಿದೆಯಲ್ಲ, ಇದು ಬೇಕಂತಲೇ ಆಗಿಲ್ಲ, ಇವ್ರ ಹಿಂದೆ ಯಾರೋ ಇದ್ದಾರೆ, ಅವ್ರು ನಾನು ಕಂಡು ಹಿಡ್ದೇ ಹಿಡಿತೀನಿ, ಈ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗೋ ಹಾಗೆ ಮಾಡ್ತೀನಿ, ಬಿಡೋದಿಲ್ಲ ಅಂತ ಪಣ ತೊಡ್ತಾಳೆ. ಅದೇ ಟೈಮಲ್ಲಿ ಕೋಣೆಯಲ್ಲಿ ಮಲಗಿರ್ತಾನೆ ಕರ್ಣ. ಇಷ್ಟೊತ್ತಿಗೆಲ್ಲೇ ಬಾಕ್ಸಿಂಗ್ ಸೌಂಡ್ ಬರಬೇಕಾಗಿತ್ತಲ್ಲ, ಯಾಕೆ ಪಂಚ್ ಗಿಂಚ್ ಏನು ಬರ್ತಾಯಿಲ್ಲ ಅಂತ ತಿರುಗಿ ನೋಡ್ತಾನೆ. ಆವಾಗ ಸಾಹಿತ್ಯ ಎದ್ದು ಕೂತಿರ್ತಾಳೆ. ಯಾಕೆ ಇವ್ರು ಎದ್ದು ಕೂತಿದ್ದಾರಲ್ಲ ಅಂತಂದು, ಯಾಕೆ ಸಾಹಿತ್ಯ ನಿದ್ದೆ ಬರ್ತಾಯಿಲ್ಲ, ಸುಮ್ಮನೆ ಕೂತಿದ್ದೀರಾ ಅಂತ ಕೇಳ್ತಾನೆ. ಇಲ್ಲ ನಿದ್ದೆ ಬರ್ತಾಯಿಲ್ಲ ಅಂತ ಹೇಳ್ತಾಳೆ. ಯಾಕೆ ಮಧ್ಯಾಹ್ನ ಗಲಾಟೆ ನಡೀತಲ್ಲ ಅದಕ್ಕೆ ಅಂತ ಕೇಳ್ತಾನೆ. ಇಲ್ಲ ಹಾಗೇನಿಲ್ಲ, ನಾನು ನಿನ್ನ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ನಾಚ್ಕೊತ ಕೇಳ್ತಾಳೆ. ಅದಕ್ಕೆ ಇವನು ಅನ್ಕೊತಾನೆ, ಏನು ಹೇಳ್ತಾ ಇರ್ಬೋದು ಇವ್ರು, ಏನಾರ I love you ಅಂತ ಹೇಳ್ತಾರ ಮಧ್ಯರಾತ್ರಿಲಿ, ಅಪ್ಪ ಎದೆ ಡವ ಡವ ಅಂತ ಇದೆಯಲ್ಲ ಏನು ಮಾಡೋದು ಅಂತಂದು, ಸರಿ ಹೇಳಿ ಅಂತ ಹೇಳ್ತಾನೆ. ಹೇಳೋದೆಲ್ಲ ಕೇಳಬೇಕು ನಿಮ್ಮ ಹತ್ರ ಅಂತ ಸಾಹಿತ್ಯ ಹೇಳ್ತಾಳೆ. ಹೌದಾ, ಸರಿ ಆಯಿತು ಕೇಳಿ ಅಪ್ಪ, ಏನು ಕೇಳ್ತಾರೋ ಏನೋ, ದೇವರೇ ನೀವೆಲ್ಲರ ಇದ್ದರೆ ನಾನು ಕಾಪಾಡಪ್ಪ ದೇವರೇ, ಬಂದುಬಿಡಿ, ಏನು ಕೇಳ್ತಾರೋ ಅಂತ ಭಯದಲ್ಲಿ ಮಾತಾಡ್ಕೊತ ಇರ್ತಾನೆ. ಅದೇ ಟೈಮಲ್ಲಿ ಸಾಹಿತ್ಯ, ಬನ್ನಿ ಇಲ್ಲಿ ನಿಮ್ಮ ಹತ್ರ ಒಂದು ವಿಷಯ ಕೇಳ್ತೀನಿ ಬನ್ನಿ ಅಂತ ಕರೀತಾಳೆ. ಏನು ಕೇಳ್ತಾರೋ ಏನೋ ಅನ್ನೋ ಗಾಬರಿಲೇ ಇರ್ತಾನೆ ಕರ್ಣ. ಏನಿಲ್ಲ ಬನ್ನಿ, ನಿಮ್ಮ ಕಿವಿಲಿ ಒಂದು ಒಂದು ವಿಷಯ ಹೇಳ್ತೀನಿ ಬನ್ನಿ ಇಲ್ಲಿ ಹತ್ರ ಅಂತಂದು ಹತ್ತಿರ ಕರೆದ್ಬಿಟ್ಟು ನಿಧಾನಕ್ಕೆ ಆ ಕಡೆ ಈ ಕಡೆ ನೋಡ್ತಾಳೆ. ನೋಡ್ಬಿಟ್ಟು ಕೇಳ್ತಾಳೆ, ನೋಡಿ ನಾನು ನಿಮ್ಮ ಹತ್ರ ಏನೋ ಒಂದು ಕೇಳ್ತೀನಿ ಕರ್ಣ, ಕೇಳಲಾ ಅಂತ ಅಂತಾರೆ. ಕೇಳಿ ಅಂತಾನೆ. ಸರಿ ಬನ್ನಿ ಇಲ್ಲಿ ಹತ್ರ ಅಂತ ಅಂದಾಗೆ ಹತ್ರ ಬರ್ತಾನೆ. ಆವಾಗ ನನಗೆ ಈ ಟೈಮಲ್ಲಿ ಪಾನಿಪುರಿ ಬೇಕು ಅಂತ ಕೇಳ್ತಾಳೆ. ಪಾನಿಪುರಿನ ಇಷ್ಟೊತ್ತಲ್ಲ ಅಂತ ಕೇಳ್ತಾನೆ. ಹ್ಞೂ, ನಾನೇನು ಕೇಳಬಾರ್ದು ಕೇಳಿದೆ ರೀ, ಅದ್ಯಾಕೆ ಅಷ್ಟೊಂದು ಶಾಕಲ್ಲಿದ್ದೀರಾ ಅಂತ ಸಾಹಿತ್ಯ ಕರ್ಣನ ಕೇಳ್ತಾರೆ. ಹಾಗೇನಿಲ್ಲ ಪಾನಿಪುರಿ ಅಂತ ಅಂತಾನೆ. ಏನು ರೀ ಕೇವಲವಾಗಿ ಪಾನಿಪುರಿ ಅಂತೀರಿ, ನಿಮ್ಮ ಕೈಲಿ ಏನೂ ಕೊಡ್ಸೋಕ್ಕಾಗಲ್ಲ ಏನಿಲ್ಲ, ಬಿತ್ಕೊಳ್ಳಿ ಸುಮ್ಮನೆ ಅಂತಂದು ಮಕ್ಕೊತಾಳೆ. ಅದಕ್ಕೆ ಕರ್ಣ ಇವರೇನು ಕೇಳಿಲ್ಲ ಏನಿಲ್ಲ, ಇದುವರೆಗೂ ಸಣ್ಣದಾಗಿ ಒಂದು ಆಸೆ ಇಟ್ಕೊಂಡಿದ್ದಾರೆ, ಮನಸ್ಸಲ್ಲಿರೋದು ನನ್ನ ಹತ್ರ ಹಂಚ್ಕೊತಾ ಇದ್ದಾರೆ, ಏನಿಲ್ಲ ಪರವಾಗಿಲ್ಲ ಬಿಡಿ ಅಂತ ನಕ್ಕೊತ ಸರಿ ಎದ್ದೇಳ್ರಿ ಆಯಿತು ಪಾನಿಪುರಿನಾ ಸರಿ ಆಯಿತು, ಅದೇನು ರೀ ನಿಮ್ಮ ಚಿಕ್ಕ ಆಸೆ ಅಂತ ಕೇಳ್ತಾನೆ. ಚಿಕ್ಕ ಆಸೆನೇ ನನಗೆ ತುಂಬ ಇಷ್ಟ ನನಗೆ ಅಂತ ಹೇಳ್ತಾನೆ. ಸರಿ ಆಯಿತು ಭರತ್ಗೆ ಕರ್ಕೊಂಬರ್ತೀನಿ ಅಂತಂದು ಎದ್ದೇಳ್ತಾನೆ. ಇಲ್ಲ ಇಲ್ಲ ಪರವಾಗಿಲ್ಲ ಬೇಡ, ನೀವು ಯಾರನ್ನೂ ಕರೆಯೋದು ಬೇಡ, ನಾನು ಹೇಳ್ದಂಗೆ ಕೇಳಿ ಅಂತ ಹೇಳ್ತಾನೆ. ನಾನು ಹೇಳ್ದಂಗೆ ಏನು ಕೇಳಬೇಕ್ರಿ ಅಂತ ಹೇಳ್ತಾನೆ. ಏನಿಲ್ಲ ಬರ್ರಿ ಇಲ್ಲೊಂದು ಮಾತು ಹೇಳ್ತೀನಿ ನಿನಗೆ ಅಂತ ಹೇಳ್ತಾಳೆ ಸಾಹಿತ್ಯ. ಸರಿ ಆಯಿತು ಅಂತಂದ್ಬಿಟ್ಟು ಇರ್ತಾರೆ ಅವರು. ಅದೇ ಟೈಮಲ್ಲಿ ಇವರು ಬಾಗಿಲು ತೆಗೆದ್ಬಿಟ್ಟು ನಿಧಾನಕ್ಕೆ ಹೊರಗಡೆ ಬರಬೇಕು ಅಂತ ಹೊಂಚಾಕ್ತಾ ಇರ್ತಾರೆ ಕರ್ಣ ಸಾಹಿತ್ಯ. ಆಯಿ ಮೆಟ್ಲು ಇಳ್ಕೊಂಡು ಕೆಳಗಡೆ ಬಂದು ನೀರು ಕುಡಿಯೋಕ್ಕೆ ಹೋಗ್ತಾ ಇರ್ತಾರೆ ಒಳಗಡೆ. ಅದನ್ನು ನೋಡಿಬಿಟ್ಟು ಇವರು ಸೈಲೆಂಟಾಗಿ ಬಚ್ಚಿಟ್ಕೊತಾರೆ, ಆಯಿ ಎಲ್ಲಿ ನೋಡಿಬಿಡ್ತಾರೋ ಏನೋ ಅಂತಂದು. ಅವರು ನೀರು ಕುಡಿದ್ಬಿಟ್ಟು ಆಚೆ ಹಾಗೆ ಹೊರಟೋಗ್ತಾರೆ. ಆವಾಗ ಇವ್ರು ನಿಧಾನಕ್ಕೆ ಬರ್ತಾ ಇರ್ತಾರೆ. ಅದಕ್ಕೆ ಕರ್ಣ ಹೇಳ್ತಾನೆ, ರೀ ಏನು ರೀ ನನ್ನ ಮನೇಲಿ ಒಳ್ಳೆ ಕಳ್ಳನ ಥರ ಹೋಗ್ಬೇಕಲ್ಲ ರೀ ನಿಮ್ಮ ಸಹವಾಸ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ನಿಮ್ಮ ಕೈಲಿ ಏನೂ ಆಗಲ್ಲ ನಡೀರಿ, ನಿಮ್ಮ ಕೈಲಿ ಪಾನಿಪುರಿ ಕೊಡ್ಸೋದಾಗಲ್ಲ ಏನಿಲ್ಲ ನಡೀರಿ ಅಂತ ಹೇಳ್ತಾನೆ. ಅದಕ್ಕೆ ನಿಮ್ಗೆ ಎಲ್ಲಿ ಚುಚ್ಚಬೇಕು ಅಲ್ಲಿ ಚೆನ್ನಾಗಿ ಚುಚ್ಬಿಡ್ತೀರಲ್ಲ, ಚೆನ್ನಾಗಿ ಗೊತ್ತಿದೆ ನಿಮಗೆ ಅಂತ ಕರ್ಣ ಹೇಳ್ತಾನೆ. ಹೊರಗಡೆ ಬರ್ತಾರೆ, ಸೆಕ್ಯೂರಿಟಿ ಮಲಗಿರ್ತಾನೆ. ನೋಡಿರಿ ಸೆಕ್ಯೂರಿಟಿ ಸೆಕ್ಯೂರಿಟಿ ಕೆಲಸ ಮಾಡೋದ್ಬಿಟ್ಟು ಮಲಗಿದಾನೆ ಅಂತ ಸಾಹಿತ್ಯ ಹೇಳ್ತಾನೆ. ಸಾಹಿತ್ಯ ಹೇಳ್ತಾಳೆ, ಇರಲಿ ಪರವಾಗಿಲ್ಲ, ನಾವು ಯಾರಿಗೆ ಹೇಳ್ದಲ್ಲೇ ಹೋಗ್ತಾ ಇರೋದಲ್ವ ನಡಿ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಭರತ್ ರೂಮಲ್ಲಿ ಅರುಂಧತಿ ಬರ್ತಾಳೆ. ಬಂದುಬಿಟ್ಟು ಮಗನ್ನ ಮುದ್ದಾಡ್ತಾಳೆ. ನೋಡು ಯಾವ ತಾಯಿಗೂ ಈ ಪರಿಸ್ಥಿತಿ ಬೇಡ, ಕದ್ದು ಮುಚ್ಚಿ ಬಂದು ಮುದ್ದಾಡೋ ಹಾಗಾಯ್ತು ನನ್ನ ಮಗನ್ನ ಅಂತ ಅವನ ಜೊತೆ ಮಾತಾಡ್ತಾ ಇರ್ತಾಳೆ. ಕರ್ಣ ಸಾಹಿತ್ಯ ಹೊರಗಡೆ ಬಂದಿರ್ತಾರೆ. ಹೊರಗಡೆ ಯಾರೂ ಇರೋದಿಲ್ಲ. ಅದಕ್ಕೆ ಸಾಹಿತ್ಯ ಹೇಳ್ತಾಳೆ, ನೋಡಿ ಈ ಟೈಮಲ್ಲಿ ಯಾರೂ ಇಲ್ಲ ಏನಿಲ್ಲ, ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ನಿಶ್ಶಬ್ದ ಆಗಿದೆ, ಮನಸ್ಸಿಗೆ ಎಷ್ಟು ನೆಮ್ಮದಿ ಕೊಡ್ತಿದೆ ಅಲ್ವಾ ಕರ್ಣ ಅಂತ ಕರ್ಣಗೆ ಹೇಳ್ಬೇಕಾದ್ರೆ ಕರ್ಣ ಹೇಳ್ತಾನೆ, ಹೌದು ಹೌದು ನಾಯಿಗಳು ಬೊಗಳ್ತಾ ಇದ್ದಾವೆ, ಇಲ್ಲಿ ನೋಡ್ರಿ ಕುಡ್ಕೊಂಡು ಜನಗಳು ಯಾರು ತಿರುಗಾಡ್ತಾ ಇಲ್ಲ ಏನಿಲ್ಲ ಅಂತ ಕರ್ಣ ಹೇಳಿದಾಗ, ಏನ್ರಿ ನೀನು ಯಾವಾಗಲೂ ನೆಗೆಟಿವೇ ಮಾತಾಡ್ತಿರಲ್ಲ, ಒಳ್ಳೇದೇ ಬರಲ್ವ ನಿಮ್ಮ ಮನಸ್ಸಲ್ಲಿ ಅಂತ ಕೇಳ್ತಾಳೆ. ಅದೇ ಟೈಮಲ್ಲಿ ಕರ್ಣಗೆ ಒಂದು ಪಾನಿಪುರಿ ಅಂಗಡಿ ಕಾಣಿಸುತ್ತೆ. ಸರಿ ಇರಿ ಬನ್ನಿ ಅಂತ ಹೊರಟೋಗ್ತಾನೆ. ಹೊರಟೋಗಿ ಅಲ್ಲಿ ಬಾ ಅರ್ಧ ಬರ್ಧ ಬಾಗಿಲು ತೆಗ್ದಿರುತ್ತೆ, ಬಾಗಿಲು ಬಡಿತಾನೆ. ಆವಾಗ ಅವನು ಎದ್ದೇಳ್ತಾನೆ, ನನಗೆ ಪಾನಿಪುರಿ ಬೇಕು ಅಂತ ಕೇಳ್ತಾನೆ. ಆ ಅಂಗಡಿಯವನು ಅಂತಾನೆ, ಏನು ರೀ ಇಷ್ಟೊತ್ತಲ್ಲ ಅಂತ. ಹ್ಞೂ ರೀ, ನಾವು ಯಾವಾಗ ಕಸ್ಟಮರ್ ಬಂದು ಕೇಳ್ತೀವೋ ಅವಾಗ ಕೊಡಲೇಬೇಕು ಅಂತ ಹೇಳ್ತಾನೆ. ಆವಾಗ ಸಾಹಿತ್ಯ ನಿಂತಿರ್ತಾಳೆ. ಸಾಹಿತ್ಯ ಅವರೇ ಬನ್ನಿ ಅಂತ ಕರೀತಾನೆ. ಆವಾಗ ಅವಳು ಏನು ರೀ ಅಂತ ಹೇಳ್ತಾಳೆ. ಬನ್ನಿ ನೀವು ಇಲ್ಲಿ ಅಂತ ಹೇಳ್ತಾನೆ. ಆವಾಗ ಬರ್ತಾಳೆ ಅವಳು. ಬಂದಾಗ ಏನು ರೀ ಅಂದ್ರೆ ಪಾನಿಪುರಿ ಅಂತ ಕೇಳಿದ್ರಲ್ಲ ನೋಡಿ ಅಂಗಡಿಯವನು ಎಬ್ಬಿಸಿ ನಿಮಗೆ ಕೊಡಿಸ್ತೀನಿ ಅಂತ ಹೇಳಿದಾಗ, ನನಗೆ ಬೇಡ ಇಲ್ಲಿ ನಾನು ತಿನ್ನಲ್ಲ ಅಂತ ಹೇಳ್ತಾಳೆ. ಆವಾಗ ರಸ್ತೆ ಬದೀಲಿ ಕರ್ಕೊಂಬರ್ತಾರೆ. ಅದಕ್ಕೆ ಅಂಗಡಿಯವ ಎಲ್ಲ ರೆಡಿ ಮಾಡ್ಕೊಂಡು ಹೇಳ್ತಾನೆ, ಈ ಥರ ನಾನು ಎಲ್ಲೂ ನೋಡಿಲ್ಲ ಇಷ್ಟೊತ್ತಲ್ಲಿ ಈ ಥರ ಪಾನಿಪುರಿ ತಿನ್ನೋರನ್ನ ಅಂತ ಹೇಳ್ತಾನೆ ಅಂಗಡಿಯವನು. ಅದಕ್ಕೆ ನಾವು ಹೀಗೇನೆ ನಾವು ವಿಚಿತ್ರವಾಗಿದ್ದೀವಲ್ವ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಸರಿ ಪಾನಿಪುರಿ ಕೊಡಿರಿ, ಎಷ್ಟು ಬೇಕೋ ಅಷ್ಟು ಕೊಡಿ ಅಂತ ಹೇಳ್ತಾರೆ. ಹೌದಾ, ನನಗೆ ಎಷ್ಟು ಕೊಟ್ಟರು ನಾನು ತಿಂತೀನಿ, ನಿಮಗೆ ತಿನ್ನೋಕ್ಕಾಗಲ್ಲ ಅಂತ ಸಾಹಿತ್ಯ ಅಂತಾಳೆ. ಹೌದಾ, ಇದರಲ್ಲೂ ಚಾಲೆಂಜಾ ಅಂದರೆ ನಾನು ಆವಾಗಲೇ ಚಾಲೆಂಜಲ್ಲಿ ಸೋತಿದ್ದೀನಿ ಅಂತ ಇದರಲ್ಲೂ ಸೋಲ್ತೀನಿ ಅಂತ ತಿಳ್ಕೊಂಡಿದ್ದೀರಾ, ಪರವಾಗಿಲ್ಲ ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಹೌದಾ, ಹಾಗಾದರೆ ಪಾನಿಪುರಿ ತಿನ್ನೋಕೆ ಶುರು ಮಾಡೋಣ ಅಂತ ಹೇಳ್ತಾರೆ. ಸರಿ ಅಂತ ಇಬ್ಬರು ಪಾನಿಪುರಿ ತಿನ್ನೋಕ್ಕೆ ಶುರು ಮಾಡ್ತಾರೆ ಚಾಲೆಂಜಲ್ಲಿ. ಇಲ್ಲಿ ಅರುಂಧತಿ ಮಗನಿಗೆ ಹೇಳ್ತಾಳೆ, ನನ್ನ ಸೌತಿ ಮಗನಿಗೆ ತುಂಬ ಪ್ರೀತಿ ಮಾಡಿಕೊಂಡು ಅವನ ಮುಂದಿಟ್ಕೊಂಡು ನಿನ್ನ ಬೈಯೋದು ಅದು ಇದು ಮಾಡಿದೆ ನಾನು, ನಿನಗೆ ಪ್ರೀತಿ ಕೊಡಲಿಲ್ಲ ಏನಿಲ್ಲ, ಅದಕ್ಕಾಗಿ ನಾನು ನಿನ್ನ ಇಷ್ಟೊತ್ತಲ್ಲಿ ಮುದ್ದು ಮಾಡೋ ಹೊತ್ತು ಬಂದಿದ್ದೆ. ಆಯಿ ಹೇಳ್ತಾ ಇರ್ತಾರೆ ನನ್ನ ಮೊಮ್ಮಗನಿಗೆ ಮೋಸ ಆಗ್ತಿದೆ ಅಂತಂದು ನಾನು ಏನು ಮಾಡಲಿ, ಈ ಮನೆ ಆಸ್ತಿ ಅಂತಸ್ತು ಎಲ್ಲ ನಿನಗೆ ಸೇರಬೇಕು, ಈ ಮನೇಲೆಲ್ಲ ಕಂಟ್ರೋಲಿಗೆ ತೊಗೋಬೇಕು ಅಂತಲೇ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಇದೆಲ್ಲ ನಿನಗೆ ಒಳ್ಳೇದಾಗಲಿ, ನಿನ್ನ ಭವಿಷ್ಯಕ್ಕೆ ಒಳ್ಳೇದಾಗಲಿ ಅಂತ ಹಿಂಗೆಲ್ಲ ಮಾಡ್ತಾಯಿದ್ದೀನಿ ಭರತ, ನಾನು ನಿನಗೆ ಅನ್ಯಾಯ ಆಗೋಕ್ಕೆ ಬಿಡೋದಿಲ್ಲ, ಆ ನನ್ನ ಸವತಿ ಮಗನಿಗೆ ನಾನು ಏನು ಕೊಡೋಕ್ಕೂ ಇಷ್ಟಪಡೋದಿಲ್ಲ, ಎಲ್ಲ ನಿನ್ನ ಸಲುವಾಗಿ ಮಾಡ್ತೀನಿ, ಆಯಿ ಹೇಳ್ದಂಗೆ ನಿನಗೆ ಅನ್ಯಾಯ ಆಗ್ತಾಯಿದೆ ಅಂತ ಹೇಳ್ತಾಳೆ. ಇಲ್ಲಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ. ಭರತ್ ಎದ್ಬಿಟ್ಟು ಹೇಳ್ತಾನೆ, ಹೌದಾ ಯಾರಿಗೆ ಅನ್ಯಾಯ ಆಗ್ತಿದೆಯಮ್ಮ ಅಂತ ಕೇಳ್ತಾನೆ.